ಬಸ್ಸನ್ನು ಫ್ರೀ ಅಂದ್ರೆ ಹೆಣ್ಮಕ್ಳಿಗೆ ಕರೆ ಹೆಚ್ಚು ಮಾಡಲಿಲ್ಲ. ಬಸ್ ಹೆಚ್ಚು ಮಾಡ್ಬೇಕಾಗಿತ್ತು ಅದು. ಆದ್ರೆ ಈಗ ಶಿಕ್ಷಣಕ್ಕೆ ಶಾಲೆ ವಿದ್ಯಾರ್ಥಿಗಳಿಗೆ ದೊಡ್ಡ ಸಮಸ್ಯೆ.
ಶಾಲಾ ವಿದ್ಯಾರ್ಥಿಗಳಿಗೆ ಸಮಸ್ಯೆ.
ಅವು ಹೊಳ್ಳಿ ಬರ್ತಾವೆ ಹುಡುಗರು.
ಹಾಂ
ಕೆಲವೊಂದು ಅವು ಜೋರ್ಲೆ ಹೋಗ್ತಿರ್ತಾರ ಸ್ಕೂಲಿಗೆ, ಅವ ಅಪ್ಪ ಜೋರ್ಲೆ ಕಳಿಸ್ತಿರ್ತಾರಲ್ಲ, ಹೊಲದ ಮನುಷ್ಯನ ಹೋಗೋರಿಗೆ ಬಸ್ ಸಿಗ್ಲಿಲ್ಲ ಅಂತ ಹೊಳ್ಳಿ ಬರ್ತಾರ ಅವ್ರು.
ಹಾಂ ಸರ್, ಈಗ ಕಾಂಗ್ರೆಸ್ ಶಾಸಕರೇ ಸರ್ಕಾರದ ವಿರುದ್ಧ ಸಾಕಷ್ಟು ಅಸಮಾಧಾನವನ್ನು ಹಾಕಿದ್ರು, ಅನುದಾನ ಇಲ್ಲ ಅಂತ.
ಅದಕ್ಕೆ ಹೌದು,
ಅದು ನೀವು ವಿರೋಧ ಪಕ್ಷದಲ್ಲಿದ್ದೀರಿ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಬರ್ತಾ ಬರಲ್ಲ?
ನಮ್ಮ ಅವ್ರಿಗೆ ಕೊಡುವಾರ, ನಮಗೆಲ್ಲಿ ಕೊಡ್ತಾರೆ?
ಹಾಂ ಸರ್.
ನಮಗಂತೂ ಜೀರೋನ. ಈಗ ನಾ ಈಗ 4ನೇ ಬಾರಿ ಶಾಸಕ. ಅದು 15 ವರ್ಷದಾಗ ಏನು ನಾವು ಅಭಿವೃದ್ಧಿ ಮಾಡಿದೇವಲ್ಲ, ಈಗ ಅದರ 2.5 ವರ್ಷ, ಈಗ 17.5 ಆಯ್ತಲ್ಲ, 2.5 ವರ್ಷದಾಗಂತೂ ನಾವು ಆರಾಮದೀವಿ. ಒಟ್ಟೆ ಏನು ಕೆಲಸ ಇಲ್ಲ, ಏನಿಲ್ಲ. ಬರೇ ಮದುವೆ ಮುಂಜಿ ಮಾಡ್ಕೋತ ಹತ್ತಲ್ ಕೆತ್ತಲ್ ತಿರುಗಾಡೋದು ಇದೊಂದೇ ಕೆಲಸ.
ಇಬ್ಬರ ಕುರ್ಚಿ ಗುದ್ದಾಟದ ಮಧ್ಯೆ ಬಿಜೆಪಿ ಲಾಭವನ್ನು ತಗೊಳ್ತಾ ಆಪರೇಷನ್ ಕಮಲಕ್ಕೆ ಮುಂದಾಗ್ತಾ ಇದೆಯಾ ಅನ್ನುವಂಥ ಸರ್.
ಇಲ್ಲ ಇಲ್ಲ, ಆಪರೇಷನ್ ಕಮಲ್ ಅಂತೂ ನಾವು ಯಾರು BJP ಅವ್ರು ಮಾಡಂಗಿಲ್ಲ. ಅವರಾಗೆ ಕಚ್ಚಾಡಿ ಅವರಾಗೆ ಬಂದ್ರಂದ್ರೆ ನೋಡೋಣ ಮುಂದೆ ವಿಚಾರ ಅದ.
ಹಾಂ ಸರ್.
ನಾವೇನು ಯಾರ ಕೈ ಹಾಕಂಗಿಲ್ಲ.
ಸರ್, ಬರೋ ಸಾಧ್ಯತೆ ಇದೆ?
ಯಾರ ಬರೋ ಸಾಧ್ಯತೆ ಏನು ಕಡಿಮೆ.
ಕಾಂಗ್ರೆಸ್ ಅವ್ರು.
ಅವ್ರವ್ರೊಳಗೆ ಕಚ್ಚಾಡಿ ಬರೋ ಸಾಧ್ಯತೆ ಕಡಿಮೆ.
28ಕ್ಕೆ BJP.
28ಕ್ಕಂತೂ ನಮ್ಮದು ಸರ್ಕಾರ ಆಗ್ತೈತಿ, ಅದ್ರಾಗೇನು ಎರಡು ಮಾತಿಲ್ಲ.
Thank you sir.